ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಎಲ್ಲ ಮಿತ್ರ ಮಾಧ್ಯಮದವರಿಗೆ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ನಾವು ಸಂಗಮಾನಂದ ಸ್ವಾಮೀಜಿ, ಸರ್ವಧರ್ಮ ಸಂಗಮ ಪೀಠ, ಬೆಂಗಳೂರು. ಈ ದಿನ ನಾವಿಲ್ಲಿ ಪ್ರೆಸ್ ಮೀಟ್ ಸೇರಿರ್ತಕ್ಕಂಥ ವಿಷಯ, ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಅಧಿಕಾರಿಗಳ ನಿಯೋಜನೆಯಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳು, ಅಕ್ರಮಗಳನ್ನು ಬಯಲಿಗೆಳೆಯುವಂಥ ಒಂದು ವ್ಯವಸ್ಥೆಗೆ ನಾವು ಇವತ್ತು ಎಲ್ಲರೂ ಕೂಡಿದ್ದೇವೆ. ಮಾಧ್ಯಮ ಮಿತ್ರರ ಒಂದು ಸಹಾಯ ಮತ್ತು ಸಹಕಾರದಿಂದ ಇಂತಹ ವೈಮಾನಿಕವಾಗಿರ್ತಕ್ಕಂಥ, ಅವೈಜ್ಞಾನಿಕವಾಗಿರ್ತಕ್ಕಂಥ ಮತ್ತು ಸಮಾಜದಲ್ಲಿ ಒಂದು ವ್ಯವಸ್ಥೆ ಇದೆ. ಒಂದು ವ್ಯವಸ್ಥೆ ಏನಪ್ಪ ಅಂದರೆ, ಸರ್ಕಾರದ ವ್ಯವಸ್ಥೆಯಲ್ಲಿ ಒಂದು ನಿಯಮಗಳನ್ನು ನಾವು ಇಟ್ಕೊಂಡಿದ್ದೇವೆ. ಈ ಎಜುಕೇಷನ್ ಮಾಡಿದವರಿಗೆ ಇದನ್ನೇ ಕೊಡಬೇಕು ಅಂತ. ಈಗ ಎಲೆಕ್ಟ್ರಿಕಲ್ ಹುದ್ದೆಗಳನ್ನು ಪಡೆದಿರ್ತಕ್ಕಂಥವರು ಮತ್ತು ಈ ಇಂಜಿನಿಯರಿಂಗು ಕೆಲವೊಂದು ಹುದ್ದೆಗಳನ್ನು ಪಡೆದಿರ್ತಕ್ಕಂಥವ್ರು ಆಯಾ ಹುದ್ದೆಗೆ ತಕ್ಕ ರೀತಿಯಲ್ಲಿ ಅವರಿಗೆ ಒಂದು ಹುದ್ದೆಗಳನ್ನು ಕೊಡಬೇಕು. ಇಲ್ಲೇನಾಗಿದೆ ಅಂದರೆ, ಒಬ್ಬ ಟೈಲರನ್ನ ಕರೆದುಕೊಂಡು ಬಂದು ಆಪರೇಷನ್ ನಿಲ್ಲಿಸಿದಂಗೆ ಆಗಿದೆ. ಏಕೆಂದರೆ ಇವರು ಎಲೆಕ್ಟ್ರಿಕಲ್ KB ಅಂದರೆ KPTCL ಇರ್ತಕ್ಕಂಥ ಒಬ್ಬ ಅಧಿಕಾರಿಯನ್ನ ಇಂಜಿನಿಯರಿಂಗ್ ಅಧಿಕಾರದ ವ್ಯವಸ್ಥೆಯಲ್ಲಿ ತಂದು ನಿಲ್ಲಿಸಿರ್ತಕ್ಕಂಥದ್ದು ಒಂದು ಆಗಂತುಕವಾಗಿರ್ತಕ್ಕಂಥ ಒಂದು ವಿಷಯ. ಅಂಥ ವಿಷಯವನ್ನು ಸರ್ಕಾರ ಮತ್ತು ಅಧಿಕಾರಿಗಳು ಗಮನದಲ್ಲಿ ತಂದು ಅವರಿಗೆ ಎಚ್ಚರಗೊಳಿಸಿ ಅಲ್ಲಿ ಆ ಹುದ್ದೆಯನ್ನು ತೆರವುಗೊಳಿಸಿ ಅದಕ್ಕೂ ಒಳ್ಳೆಯ ಮತ್ತು ಆ ಖಾತೆಗೆ ಸಂಬಂಧಪಟ್ಟ ವ್ಯಕ್ತಿಯನ್ನು ನಿಯೋಜಿಸಬೇಕು ಅಂತಂದೇಳಿ ನಮ್ಮ ಒಂದು ಅಹವಾಲಿದೆ. ಅದೇ ರೀತಿಯಲ್ಲಿ ಶ್ರೀ ಮೆಹಮೂದ್ ಎಂಬತಕ್ಕಂಥವರು ಸಹಿತ ಇದರಲ್ಲಿ ಅವರು ಹುದ್ದೆಯೇ ಬೇರೆ, ಅವರು ಕಾರ್ಯನಿರ್ವಹಿಸ್ತಕ್ಕಂಥ ಹುದ್ದೆಯೇ ಬೇರೆ. ಆ ವ್ಯವಸ್ಥೆಯಲ್ಲಿಯೂ ಸಹಿತ ನಮ್ಮ ಅಧಿಕಾರಿಗಳು ಇದನ್ನ ಎಚ್ಚೆತ್ತುಕೊಂಡು ಅಲ್ಲಿ ಆ ಒಂದು ಹುದ್ದೆಯನ್ನು ಸರಿಪಡಿಸಬೇಕು ಅಂತಂದೇಳಿ ನಮ್ಮ ಒಂದು ಅಹವಾಲಿದೆ. ಈ ಅಹವಾಲನ್ನು ತಾವೆಲ್ಲರೂ ಗಮನದಲ್ಲಿಟ್ಟುಕೊಂಡು ಸರ್ಕಾರದ ವ್ಯವಸ್ಥೆಯಲ್ಲಿ ಮತ್ತು ಅಧಿಕಾರಿಗಳ ವ್ಯವಸ್ಥೆಯಲ್ಲಿ ಈ ಒಂದು ವ್ಯವಸ್ಥೆಯನ್ನು ಬದಲಾಯಿಸಬೇಕು ಅಂತಂದೇಳಿ ನಮ್ಮ ಅಹವಾಲು ಮತ್ತು ಸಂಗಮಾನಂದಿಕ ಸ್ವಾಮಿಗಳ ಒಂದು ಕೋರಿಕೆ. ಹಾಗೆ ಮಾಧ್ಯಮ ಮಿತ್ರರು ಸಹಿತ ಇದನ್ನು ಹೆಚ್ಚೆಚ್ಚು ಪ್ರಚಾರಕ್ಕೆ ತಂದು ಆ ಒಂದು ವ್ಯವಸ್ಥೆಯನ್ನು ಬದಲಾವಣೆ ಮಾಡಲಿಕ್ಕೆ ತಮ್ಮ ಸಹಕಾರ ನಮಗಿರಲಿ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಶರಣು ಶರಣಾರ್ಥಿ.
ಅಲ್ಪಸಂಖ್ಯಾತರ ಇಲಾಖೆ ಇರ್ಬೋದು, ಸರ್ಕಾರದ ವ್ಯವಸ್ಥೆಯಲ್ಲಿ ನಡೀತಕ್ಕಂಥ ಯಾವುದೇ ಒಂದು ವ್ಯವಸ್ಥೆ ಇರ್ಬೋದು, ಸಾಮಾಜಿಕ ಕಾರ್ಯಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಇದು ಸಂಬಂಧಪಟ್ಟಿರ್ತಕ್ಕಂಥದ್ದು. ಈಗ ಪತ್ರಿಕೋದ್ಯಮದಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಎಲ್ಲ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಇರ್ತಕ್ಕಂಥ ಒಂದು ಪತ್ರಿಕೋದ್ಯಮಗಳಿದ್ದಾವೆ. ಆದರೆ ವಿಷಯ ಮತ್ತು ಸರ್ಕಾರದ ವ್ಯವಸ್ಥೆಯಲ್ಲಿರ್ಬೋದು, ಅಧಿಕಾರಿಗಳ ವ್ಯವಸ್ಥೆಯಲ್ಲಿರ್ಬೋದು, ಅನ್ಯಾಯ ಆದಾಗ ಎಚ್ಚೆತ್ತುಕೊಳ್ತಕ್ಕಂಥದ್ದು ನಮ್ಮ ಒಂದು ಕಾರ್ಯ. ಅದೇ ರೀತಿಯಲ್ಲಿ ಒಬ್ಬ ಮಠಾಧೀಶರಾಗಿ ಈ ಕಾರ್ಯವನ್ನು ನಾವು ಮಾಡಲಿಕ್ಕೆ ನಿಂತಿರ್ತಕ್ಕಂಥದ್ದು ಅಷ್ಟೇ ಹೊರತಾಗಿ ಮತ್ತೊಂದೇನೂ ಇಲ್ಲ. ಆದರೆ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಮತ್ತು ಸರ್ಕಾರದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಮತ್ತು ಅನುದಾನಗಳು ಸರಿಯಾದ ರೀತಿಯಲ್ಲಿ ಸಮಾಜದ ಜನರಿಗೆ ಮತ್ತು ಕೆಳವರ್ಗದ ಜನರಿಗೆ ಸಿಗಬೇಕು ಅಂತಕ್ಕಂಥ ಒಂದು ನಮ್ಮ ಒಂದು ಕೋರಿಕೆ ಏನಿದೆಯಲ್ಲ, ಅದು ನಿಮ್ಮ ಕೋರಿಕೆನೂ ಸಹಿತ. ಆ ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ಒಂದು ಪ್ರೆಸ್ ಮೀಟನ್ನು ಬಂದಿದ್ದೇವೆ.
ಸರ್, ಒಂದು ಸಮಾಜದ.
ನಮ್ಮದು ಸರ್ವಧರ್ಮ ಸಂಗಮ ಪೀಠ ಅಂತಕ್ಕಂಥ ಒಂದು ಪೀಠವನ್ನು ಸಹ ನಾವು ನಿರ್ಮಾಣ ಮಾಡ್ಕೊಂಡಿದ್ದೇವೆ. ನಾವು ಎಲ್ಲ ಜಾತಿ ಧರ್ಮವನ್ನು ಮೀರಿ ನಾವು ಬುದ್ಧ, ಬಸವ, ಅಂಬೇಡ್ಕರರ ಒಂದು ಸಿದ್ಧಾಂತದಲ್ಲಿ ನಮ್ಮ ಜೀವನ ಮತ್ತು ನಮ್ಮ ವ್ಯವಸ್ಥೆಯನ್ನು ನಾವು ನಡ್ಕೊಂಡು ಬಂದಿದ್ದೇವೆ. ಇಲ್ಲಿ ಯಾವುದೇ ಒಂದು ಜಾತಿ ವ್ಯವಸ್ಥೆಯಲ್ಲಿ ಆಗಿರ್ಬೋದು, ಧರ್ಮದ ವ್ಯವಸ್ಥೆಯಲ್ಲಿರ್ಬೋದು, ಸರ್ಕಾರದ ವ್ಯವಸ್ಥೆಯಲ್ಲಿರ್ಬೋದು, ಎಲ್ಲೇ ಅನ್ಯಾಯ ಆದರೂ ಸಹಿತ ಅದನ್ನು ಖಂಡನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮದಿದೆ.
ಈಗ ಈಗ ಇನ್ನೊಂದು ವಿಚಾರ ಇಲ್ಲ, ಅಧಿಕಾರಿ ವರ್ಗದವರು ಅವರ ವಿಷಯಕ್ಕೆ ಸಂಬಂಧಪಟ್ಟ ವಿಚಾರ ಆಯಿತು.
ಮತ್ತೇನಾದರೂ ಪ್ರಶ್ನೆ ಇದೆಯಾ?
ಅನುಭವದ ಮೇಲೆ ಅವ್ರಿಗೆ ಮೇಲ್ದರ್ಜೆ ಕೊಟ್ಟಿರ್ಬೋದು, ಹೇಳೋಕ್ಕಾಗೋದಿಲ್ಲ. ಇದು ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯ ಏನು ಸರ್?
ಇಲ್ಲಿ ನಿಮಗೆ ಆ ಸರ್ಕಾರದ.
ನಾನು ಡಾಕ್ಟರ್ ಶಂಕರ್ ಚವ್ಹಾಣ್ ಅಂತ, ಕರ್ನಾಟಕ ತಾಂಡ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಇವತ್ತು ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೆ ತಿಳಿಸುವುದು ಏನೆಂದರೆ, ನಾವು ಯಾವುದೇ ಒಂದು ಸಮಾಜ ಆಗಲಿ, ಯಾವುದೇ ಒಂದು ಇಲಾಖೆ ಆಗಲಿ, ಇದು ಒಂದು ಇಲಾಖೆಯಲ್ಲಿ ಅನ್ಯಾಯವಾಗಿ ನಡೀತಾ ಇರೋದನ್ನು ನಾವು ಬೆಳಕಿಗೆ ತರೋದು ನಮ್ಮ ಕರ್ತವ್ಯ. ಯಾಕಂತಂದರೆ ಈ ಗೌರ್ಮೆಂಟ್ ಸರ್ಕಾರದ ಅನುದಾನಗಳು ಪಾರದರ್ಶಕವಾಗಿ ಎಲ್ಲರಿಗೂ ಅನ್ವಯಿಸಬೇಕು. ಆದರೆ ಇಲ್ಲಿ ನಡೀತಾ ಇರೋದೇ ಬೇರೆ. ಅದರಲ್ಲಿ ತಸ್ಮಿಯ ತರನುಮ್ ಇವರು ಇಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ KPTCಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದವರು. ಇವರನ್ನ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಸಿವಿಲ್ ಇಂಜಿನಿಯರ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದು ಮೇನ್. ಆ ಹುದ್ದೆಯನ್ನ ಬೇರೆಯವ್ರಿಗೆ ಆಗ್ಬೇಕಂತ ಆಲ್ರೆಡಿ ನಿಮಗೆ ಪ್ರೆಸ್ ಮೀಟಲ್ಲಿ ಕೊಟ್ಟಿದ್ದೀವಿ, ಅದರಲ್ಲೆಲ್ಲ ಸವಿಸ್ತಾರವಾಗಿ ಬರೆದಿದ್ದೀವಿ. ಆದರೆ ಇದರಲ್ಲಿ ಏನಂತಂದ್ರೆ, 1,000 ಕೋಟಿ ಅನುದಾನ ಕಾಮಗಾರಿಯು ಒಬ್ಬ ಇಲೆಕ್ಟ್ರಿಕಲ್ ಇಂಜಿನಿಯರ್ ಇದ್ದು ಸಿವಿಲ್ ಇಂಜಿನಿಯರ್ ಕಾಮಗಾರಿಯ ಉಸ್ತುವಾರಿಯನ್ನು ವಹಿಸೋದು ಎಷ್ಟು ಸತ್ಯ? ಮತ್ತೊಂದು, ಇದರಲ್ಲಿ ಕೆಲವೊಂದಿಷ್ಟು ಹಗರಣಗಳು ಇದರಲ್ಲಿ ಇದಾವೆ. ಯಾಕಂತಂದ್ರೆ ಕೇಳ್ತಾ ಇದೀವಿ ಈಗ. ಯಾಕಂದ್ರೆ ಜನರ ಪ್ರತಿಯೊಬ್ಬರು ಅಲ್ಲಿ ಏನ್ ನಡೀತಾ ಇದೆ ಅಂತ ಯಾರಿಗೂ ಗೊತ್ತಿರಲ್ಲ. ಬಟ್ ಜನಗಳ ಮುಂದೆ ತರೋದಕ್ಕೆ ನಾವು ಈ ಪ್ರೆಸ್ ಮೀಟ್ ಮಾಡಿದ್ದೀವಿ. ಈಗ ಯಾವುದೇ ಒಂದು ಸಮುದಾಯ ಆಗಲಿ, ಕರ್ನಾಟಕ ಸರ್ಕಾರದಲ್ಲಿ ಪ್ರತಿಯೊಂದು ಸಮುದಾಯಕ್ಕೆ ಒಂದು ನಿಗಮ ಅಂತ ಮಾಡಿದ್ದೀವಿ. ಪ್ರತಿಯೊಂದು ಸರ್ಕಾರದ ನಿಗಮಗಳು ಆಯಾ ಸಮುದಾಯಕ್ಕೆ ಯೋಜನೆಗಳನ್ನು ಅನುಷ್ಠಾನಗೊಳಿಸಬೇಕು. ಆದ್ರೆ ಇಲ್ಲಿ ನಡೀತಾ ಇರೋದು ಬೇರೆ ಇರೋದ್ರಿಂದ ಇದು ಸರ್ಕಾರ ಆದಷ್ಟು ಬೇಗ ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಇದರ ಬಗ್ಗೆ ಸವಿಸ್ತರವಾಗಿ ಚರ್ಚೆ ಮಾಡಿ, ತನಿಖೆ ಮಾಡಿ, ಆ ಯಾವ ಹುದ್ದೆಯನ್ನ ಯಾವ ಅಧಿಕಾರಿ ನಿರ್ವಹಿಸಬೇಕು ಮತ್ತು ಯಾವ ಹುದ್ದೆಯನ್ನ ಯಾವ ಯೋಜನೆಗೆ ಯಾವ ಅನುದಾನವು ಯಾವ ಯೋಜನೆಗೆ ಬಳಕೆ ಆಗಬೇಕು ಅನ್ನೋದು ಸರ್ಕಾರ ಇದನ್ನ ಚಿಂತನೆ ಮಾಡಬೇಕು.
ಈಗ ಸಂಬಂಧಪಟ್ಟವ್ರಿಗೆ ಏನಾದ್ರು ಪತ್ರದ ಮುಖೇನ ಅಥವಾ ಮನವಿ ಕೊಡೋದಾಗ್ಲಿ ಅಥವಾ ನಿಮ್ಮ ಇದನ್ನ ಸಲ್ಲಿಸಿದಿರ ಸಂಬಂಧಪಟ್ಟ ಸಚಿವರಿಗಾಗಿರ್ಬೋದು, ಅಧಿಕಾರಿಗಳಿಗೆ ಲೋಪಗಳನ್ನ ಮಾಡಿದ್ರಲ್ಲ, ಅದನ್ನ ಗಮನ
ಅದರ ಬಗ್ಗೆ ವಿವರವಾಗಿ ಸರ್ ಹೇಳ್ತಾರೆ.
ನಮಸ್ಕಾರ, ರಫೀಕ್ ರಾವುತರ್ ಅಂತ ಹ್ಯೂಮನ್ ರೈಟ್ಸ್ ಡಿಫೆಂಡರು. ಇಲ್ಲಿವರೆಗೂ ಎರಡು ಸಲ ಗಮನಕ್ಕೆ ತಂದಿದ್ದೀವಿ. ಒಂದು 10 ಸಲ ತಿರುಗಿದ್ವಿ ವಿಧಾನಸೌಧಕ್ಕೆ. ಆ ಬಗ್ಗೆ ಯಾವುದು ಪ್ರತಿಫಲ ಸಿಗಲಿಲ್ಲ ಇದುವರೆಗೂ. ಯಾರು ಶ್ರೀನಿವಾಸ್ ಅಂತ IAS officer ಇದ್ರು ಯಾರೋ ಒಬ್ಬರು, ಅವ್ರಿಗೂ ಮಾತಾಡಿದ್ವಿ. ಅದಕ್ಕೆ ಮುಂಚೆ ಮನೋಜ್ ಜೈನ್ ಇದ್ರು, ಅವ್ರಿಗೂ ಮಾತಾಡಿದ್ವಿ. ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ದಾರೆ ನಮ್ಮ ಅಲ್ಪ ಇಲಾಖೆ, ಅವ್ರಿಗೂ ಲೆಟರ್ ಕೊಟ್ಟಿದ್ದೀನಿ, ಹಲವಾರು ಬಾರಿ ಭೇಟಿಯಾಗಿದ್ದೀನಿ. ಇಲ್ಲಿವರೆಗೂ ಯಾರು ಅದ್ರ ಬಗ್ಗೆ ಕ್ರಮ ತಗೊಳ್ಳೋಕೆ ಯಾರು ತಯಾರಿಲ್ಲ. ಕೊನೆಯದಾಗಿ ಸ್ವಾಮೀಜಿಗಳಿಗೆ ಭಾಳ ವಿಚಾರ ನಾನು ಹೇಳಿದ್ದೆ. ಭಾಳ ಜನ ಇದ್ರ ಬಗ್ಗೆ ಉತ್ತರ ಕರ್ನಾಟಕ ಜನ ಭಾಳ ನಮಗೆ ಪರಿಚಯ ಇದ್ದಾರೆ. ಎಲ್ಲರೂ ಬಂದ್ಬಿಟ್ಟು ಭಾಳ ಒತ್ತಾಯ ಮಾಡಿದ್ರು, ನಾವು ಸ್ಪಂದಿಸ್ತಾ ಇಲ್ಲ, ಯಾವುದು ಕೆಲಸ ಕೊಡ್ತಾ ಇಲ್ಲ, ಕಮಿಷನ್ ಕೇಳ್ತಾರೆ, ಈ ರೀತಿ ಆ ರೀತಿ ಮಾಡ್ತಾ ಇದ್ದಾರೆ ಅಂತ ಬಂತು. ಅದಕ್ಕೆ ಎಲ್ಲರೂ ಸೇರಿ ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೀವಿ. ಇನ್ನು ಮುಂದೆ ಏನಾಗುತ್ತೆ ಅಂತ ನೋಡಿ ಕಾದು ನೋಡೋಣ.
ಇವಾಗ ಸರ್, ನೀವೆಲ್ಲರಿಗೂ ಮನವಿ ಕೊಟ್ಟಾಯ್ತು, ಎಲ್ಲರನ್ನು ಭೇಟಿ ಮಾಡಾಯ್ತು. ನಿಮ್ಮ ಮುಂದಿನ ನಡೆ ಏನು?
ಮುಂದಿನ ನಡೆ ನಿಮ್ಮ ಕೈಲಿದೆ.
ಅಲ್ಲಲ್ಲ, ನಾವ್ ಹೇಳೋದು.
ಯಾಕಂದ್ರೆ ನೀವು ಎಷ್ಟು ಪ್ರಚಾರ ಮಾಡ್ತೀರೋ ಇದಕ್ಕೂ ಅಂದೇ ಸಿಗುತ್ತೆ.
ಉಗ್ರವಾದ ಹೋರಾಟಕ್ಕೆ ನಾವು ಸ್ವರೂಪ
ಎಲ್ಲ ಒಟ್ಟುಗೂಡಿಸಿ ಇವೆಲ್ಲ.
ಸರ್, ಇವಾಗ ಈ ಪತ್ರಿಕೆ ಮುಖಾಂತರ ಸರ್ಕಾರಕ್ಕಾಗ್ಲಿ ಆ ಇಲಾಖೆಗಾಗ್ಲಿ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಇದರಲ್ಲಿ ವ್ಯವಸ್ಥಿತವಾಗಿ ನಡೆಯದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ರಾಜ್ಯದ ತುಂಬಾ ಹೋರಾಟ ಮಾಡಕ್ಕೆ ನಾವು ಇವತ್ತು ಎಚ್ಚರಿಕೆ ಅಧಿಕಾರ ಆ ಇಲಾಖೆಗಾಗ್ಲಿ ಮತ್ತು ಕರ್ನಾಟಕ ಸರ್ಕಾರಕ್ಕಾಗ್ಲಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ವಾಸ್ತವವಾಗಿ ಕರೆಕ್ಟಾಗಿ ಇದು ಪಾರದರ್ಶಕವಾಗಿ ನಡೆದೇ ಹೋದರೆ ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಹೋರಾಟಕ್ಕೆ ಇಳಿಬೇಕಾಗತ್ತೆ. ಇದು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಹಾಗೂ ಮತ್ತು ಆ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿರುವ ಅಧಿಕಾರಿಗಳಿಗೆ ಎಚ್ಚರಿಕೆ.
ಕೊಡ್ತಾ ಇದ್ದೀವಿ.